ಜೀವನದಲ್ಲಿ ನಂಬಿಕೆಗಳು ಸೋತಾಗ, ಭರವಸೆಗಳೆಲ್ಲ ಹುಸಿಯಾದಾಗ, ಎಲ್ಲವೂ ಮುಗಿದೇ ಹೋಯಿತು ಎಂದು ಭಾಸವಾದಾಗ ಕೈ ಚೆಲ್ಲಿ ಕುಳಿತುಕೊಳ್ಳಬಾರದು. ಮಾನವ ಪ್ರಯತ್ನಗಳು ಮುಗಿದಾಗಲೇ ದೈವಕೃಪೆ ಪ್ರಾರಂಭವಾಗುವುದು ಎಂಬ ಮಾತು ನೆನಪಿರಲಿ. ನಿಜವಾಗ್ಲೂ 4 ವರ್ಷಗಳ ನಂತರ ನನಗೆ ಮನಸ್ಸಿಗೆ ಫಸ್ಟ್ ಟೈಮ್ ಅನಿಸ್ತಾ ಇರೋದು, ಎಲ್ಲ ಮುಗ್ದೇ ಹೋಯ್ತು ಅಂತ ಕೂತಿದ್ದಾಗ ನಾನು ಅಟ್ಲೀಸ್ಟು ನನ್ನ ಮಗುಗೋಸ್ಕರನಾದರೂ ನಾನು ಅದು ಎಲ್ಲ ಮನಸ್ಸನ್ನು ತಿಳಿ ಮಾಡಿಕೊಂಡು ಆಚೆ ಬರಬೇಕು ಅಂತ. ಹಾಗಾಗಿ ಶಿವರಾತ್ರಿನ ಮನಸ್ಫೂರ್ತಿಯಾಗಿ ಆಚರಣೆ ಮಾಡೋಣ ಅಂತ ಅಂದ್ಕೊಂಡು ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಈ ಬಟ್ಟೆಯಿಂದ ಶುರು ಮಾಡಿದ್ದೀನಿ. ಇವತ್ತು ಎಂತೂ ಕೆಲಸ ಜಾಸ್ತಿ ಇರುತ್ತೆ ಅಂತ ನಾನು ಏನು ಮಾಡಿಬಿಟ್ಟೆ, ಬೆಳಿಗ್ಗೆನೇ ತಲೆ ಉಪಯೋಗಿಸಿ ಅನ್ನ ಸಾಂಬಾರು ಮಾಡಿಟ್ಬಿಟ್ಟೆ. ಅನ್ನ ಸಾಂಬಾರನ್ನ ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಬಂದು ಅನ್ನ ಸಾಂಬಾರು ತಿಂದ್ಬಿಟ್ಟು ಮತ್ತೆ ಕೆಲಸನ ಶುರು ಮಾಡಿಕೊಂಡೆ. ಮನೆ ರೋಡ್ ಸೈಡ್ ಇರೋದ್ರಿಂದ ತುಂಬ ಧೂಳಿರುತ್ತೆ. ಅದಕ್ಕೆ ಇವತ್ತು ಹಾಸಿಗೆ ಕೂಡ ಆಚೆ ಹಾಕಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬಾಡ್ಸೋಣ, ಅದಕ್ಕೆ ಬಡಿಯೋಣ ಅಂತ ಅಂದ್ಬಿಟ್ಟು ಆಚೆ ಹಾಕ್ಬಿಟ್ಟು ಧೂಳೆಲ್ಲ ತೆಗೆದು ಫಾಸ್ಟ್ ಫಾಸ್ಟಾಗಿ ಕೆಲಸಗಳನ್ನ ಮುಗಿಸ್ಕೊಂಡೆ. ಎಷ್ಟು ಡಸ್ಟ್ ಇತ್ತು ಅಂದರೆ ಯಪ್ಪ, ಈ ರೋಡ್ ಸೈಡ್ ಮನೆ ಯಾಕಾದರೂ ಮಾಡ್ಕೊತೀವೋ ಅನಿಸ್ಬಿಡ್ತು, ಅಷ್ಟು ತಲೆಗೆಟ್ಟೋಯ್ತು, ಅಷ್ಟು ಡಸ್ಟ್ ಇತ್ತು. ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿ ಧೂಳೆಲ್ಲ ತೆಗೆದು ಒರೆಸಿ ಪಾತ್ರೆಗಳೆಲ್ಲ ಉಜ್ಜಿ ಇವತ್ತು ಫಾಸ್ಟಾಗಿ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿದ್ದೀನಿ. ಇದ್ರ ಮಧ್ಯೆ ನಾನಿವತ್ತು ನಿಮಗೊಂದು ಟಿಪ್ಸ್ ಕೊಡ್ತಾಯಿದ್ದೀನಿ. ಅದೇನು ಗೊತ್ತಾ ಫ್ರೆಂಡ್ಸ್, ಇವಾಗ ನಮಗೆ ಯಾರ ಮೇಲಾದರೂ ತುಂಬ ಬೇಜಾರಾಗಿರುತ್ತೆ, ಕೋಪ ಬಂದಿರುತ್ತೆ, ಆ ಕೋಪನ ತಡ್ಕೊಳಕ್ಕೆ ಆಗ್ತಾರಲ್ಲ, ಅವ್ರನ್ನ ಏನಾದರೂ ಚೆನ್ನಾಗಿ ಚಚ್ಬಿಡೋಣ, ಹೊಡೆದ್ಬಿಡೋಣ ಅನ್ನೋಷ್ಟು ಸಿಟ್ಟಿರುತ್ತೆ. ಆ ಸಿಟ್ಟನ್ನು ಯಾವ ಥರ ಅವ್ರ ಮೇಲಂತೂ ತೀರಿಸ್ಕೊಳಕ್ಕಾಗೋದಿಲ್ಲ. ಹಾಗಾಗಿ ಅದನ್ನು ಯಾವ ಥರ ತೀರಿಸ್ಕೊಳ್ಬೋದು ಅಂತ ನಾನು ಇವತ್ತಿಲ್ಲಿ ತೋರಿಸ್ತಾ ಇದ್ದೀನಿ. ಏನೂ ಇಲ್ಲ, ಸಿಂಪಲ್ಲು. ಅವ್ರನ್ನ ಚೆನ್ನಾಗಿ ತೊಗೊಂಡೋಗಿ ಬಿಸಿಲಿಗೆ ಹಾಕ್ಬಿಟ್ಟು ಒಣಗಾಕ್ಬಿಡೋಣ. ಒಣಗಾಕ್ಬಿಟ್ಟು ಒಂದು ಕೋಲು ತಗೊಂಡು ಸ್ವಲ್ಪ ಒಣಗಿದ ಮೇಲೆ ಚೆನ್ನಾಗಿ ಟಪ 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 ಅಂತ ಬಡಿತಾಯಿದ್ರೆ ನಮ್ಮ ಸಿಟ್ಟೆಲ್ಲ ಅವ್ರಿಗೆ ಎಷ್ಟು ಬೈಬೇಕು ಅಲ್ಲೇ ಬೈಬೇಕು, ಎಷ್ಟು ಹೊಡಿಬೇಕು ಅಲ್ಲೇ ಹೊಡಿಬೇಕು. ಹೊಡೆದು ಚೆನ್ನಾಗಿ ಚಚ್ಬಿಟ್ರೆ ನಮ್ಮ ಮನಸ್ಸಲ್ಲಿರೋ ಕೋಪ, ಅವ್ರ ಮೇಲಿರೋ ಕೋಪ ಎಲ್ಲ ಹೊರ್ಟೋಗ್ಬಿಡುತ್ತೆ. ಎಷ್ಟು ಒಳ್ಳೆ ಐಡಿಯಾ ಅಲ್ವಾ? ಅದೇನು ಗೊತ್ತಾ, ನಾನು ಮಾಡ್ತಿರೋದು ಅವ್ರನ್ನ ಚಚ್ಚೋಕ್ಕಾಗಲ್ವಲ್ಲ, ಅದಕ್ಕೆ ತೊಗೊಂಡೋಗಿ ಹಾಸಿಗೆ ಎಲ್ಲ ಆಚೆ ಹಾಕಿ ಬಿಸಿಲಲ್ಲಿ ಚೆನ್ನಾಗಿ ಹಾಸಿಗೆ ಒಣಗ್ತಾಯಿದ್ರೆ ಅವರೇ ಒಣಗ್ದಂಗಿರುತ್ತೆ. ಹಾಗೆ ಚೆನ್ನಾಗಿ ಒಣಗಿಸ್ಬಿಟ್ಟು ಟಪ ಟಪ ಅಂತ ಬಡಿದ್ಬಿಟ್ರೆ ಅವ್ರಿಗೆ ಹಿಡ್ಕೊಂಡು ಬಡ್ದಂಗಿರುತ್ತೆ. ಹೆಂಗೆ ಹೊಸ ಐಡಿಯಾ ಅಲ್ವಾ, ಚೆನ್ನಾಗಿರುತ್ತೆ. ಇನ್ನೂ 2-3 ಐಡಿಯಾ ಇದೆ, ಆದರೆ ಎಲ್ಲ ಒಂದೇ ದಿನ ಹೇಳೋಕ್ಕಾಗಲ್ವಲ್ಲ, ಮಾಡ್ತಾ ಮಾಡ್ತಾ ಹೇಳ್ತೀನಿ, ಓಕೆನಾ? ಹಾಸಿಗೆ ಎಲ್ಲ ಬಡಿದು ನಾನು ಒಳಗಡೆ ಬಂದೆ. ನಮ್ಮನೆ ಮರಿ ಕೋತಿ ಒಂದು ಬಂದಿತ್ತು ಆಲ್ರೆಡಿ ಸ್ಕೂಲಿಂದ. ಬಂದರೆ ಅವಳ ಕುಚೇಷ್ಟೆ ಅವಳದೇ ಬೇರೆ ಥರ ಚೇಷ್ಟೆಗಳು. ಅಯ್ಯೋ, ಆ ಹಾಸಿಗೆ ದಿಂಬಿನ ಕವರ್ ತೊಗೊಂಡು ಅವಳದೇ ಒಂದು ಕುಚೇಷ್ಟೆಗಳು ಮಾಡ್ಕೊಂಡಿದ್ಲು. ಅದನ್ನು ಸುಮ್ಮನೆ ಇರಲಿ ಅಂತ ವೀಡಿಯೋ ಮಾಡಿದ್ದೀನಿ, ಒಂದು ಸ್ವಲ್ಪ ಫನ್ ಇರುತ್ತೆ.
ಚೆನ್ನಾಗಿದೆ. ಅವಳು ಎಂಜಾಯ್ ಮಾಡ್ತಾಯಿದ್ಲು ಅದು ಹಾಸಿಗೆ ಆಚೆ ಹಾಕಿರೋದನ್ನು. ಸ್ವಲ್ಪ ಹೊತ್ತು ಅವಳು ಉರುಳಾಡಿ ಸ್ವಲ್ಪ ತಣ್ಣಗಾಗಿತ್ತು, ಬಿಸಿಲೆಲ್ಲ ಹೋಗಿತ್ತಲ್ವ, ಇಲ್ಲಂತೂ ಮೇಲೆ ತುಂಬ ಗಾಳಿ ಬೀಸ್ತಾ ಇರುತ್ತೆ, ಬಿಸಿಲೆಲ್ಲ ಹೊರಟೋಗಿತ್ತು. ಹಾಗಾಗಿ ಖುಷಿ ಖುಷಿಯಾಗಿ ಆಟ ಆಡ್ತಾಯಿದ್ಲು. ಆಟ ಆಡಲಿ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟೆ, ಅವಳನ್ನ ಜಾಸ್ತಿ ಇರಿಟೇಟ್ ಮಾಡೋಕ್ಕೆ ಹೋಗಿಲ್ಲ. ಮತ್ತು ಒಳಗಡೆ ನನಗೆ ಬೇಜಾನು ಕೆಲಸಗಳಿತ್ತು, ಮುಗಿಸ್ಕೊಂಬಿಡೋಣ ಅಂತ ಫಾಸ್ಟಾಗಿ ಮುಗಿಸಿದ್ದೀನಿ. ಫೈನಲಿ ಎಲ್ಲ ಮುಗಿಸಿ ಚೆನ್ನಾಗಿ ಬಡಿದು ಎಲ್ಲ ಆಯಿತು. ತೊಗೊಂಡೋಗಿ ಅದನ್ನು ಮಂಚದ ಮೇಲೆ ಹಾಕಿಬಿಟ್ಟು ಇವತ್ತಿನ ಕೆಲಸನೆಲ್ಲ ಮುಗಿಸಿ ಇವತ್ತೊಂದು ವ್ಲಾಗೇ ಎಂಡ್ ಮಾಡೋಣ ಅಂತ ಅಂದ್ಕೊಬಿಟ್ಟಿದ್ದೀನಿ. ಅಷ್ಟು ಟಯರ್ಡ್ ಆಗಿಬಿಡ್ತು, ಅಷ್ಟು ಡಸ್ಟ್ ಇತ್ತು. ರೋಡ್ ಕಡೆ ಇರೋದ್ರಿಂದ ಮನೆ ತುಂಬ ಡಸ್ಟು. ಈ ಮತ್ತೆ 2 ಡೇಸ್ಗೆ ಅಷ್ಟೇ ಡಸ್ಟ್ ಇರುತ್ತೆ. ಫ್ರೆಂಡ್ಸ್, ಏನು ಗೊತ್ತಾ, ಒಂದು ಹೆಣ್ಣಾಗಿ ಹುಟ್ಬಿಟ್ರೆ, ಅಪ್ಪಿತಪ್ಪಿ ಹೆಣ್ಣಾಗಿ ಹುಟ್ಬಿಟ್ರೆ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸೋ ಗಂಡ ಇರಬೇಕು ಅಲ್ವಾ? ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ಳೋ ಅಪ್ಪ ಅಮ್ಮ ಇರಬೇಕು, ತವ್ರ ಮನೆ ಇರಬೇಕು. ಇಲ್ಲ ಅಂದರೆ, ಇದೆರಡೂ ಇಲ್ಲ ಅಂದರೆ ನೋವು ಕಟ್ಟಿಟ್ಬುತ್ತಿ. ಇದರಲ್ಲಿ ಕೆಲವ್ರಿಗೆ ಅಟ್ಲೀಸ್ಟ್ ಒಂದು ಪುಣ್ಯ ಸಿಕ್ಕಿರುತ್ತೆ, ಕೆಲವ್ರಿಗೆ ಎರಡೂ ಇರೋದಿಲ್ಲ. ಅಂಥ ಹೆಣ್ಮಕ್ಳು ಕಷ್ಟ ಆ ದೇವ್ರಿಗೆ ಪ್ರೀತಿ. ಈ ಕಡೆ ತವ್ರ ಮನೆಯೂ ಇಲ್ಲ, ಈ ಕಡೆ ಗಂಡನ ಮನೆಯೂ ಇಲ್ಲ. ಅಂಥ ಹೆಣ್ಮಕ್ಳು ಬದುಕೋದಾದರೂ ಹೇಗೆ, ಅದು ಹೇಗೆ ಬದುಕ್ತಾರೆ ಅಂತ ನನಗೂ ಗೊತ್ತಿಲ್ಲ. ತುಂಬ ಕಷ್ಟಪಡಬೇಕು. ಒಂದು ಸ್ಟೆಪ್ ಮೇಲಿಟ್ವಿ ಅಂದರೆ 10 ಸ್ಟೆಪ್ ಕೆಳಗಡೆ ಬರ್ತೀವಿ. ಇದು ನನ್ನ ಅನುಭವದ ಮಾತು. ಏನೋ ಒಂದು ಸ್ಟೆಪ್ಪು ಅಪ್ಪ ಏನೋ ಬದುಕಿದ್ವಿ ಅಪ್ಪ ಅಂತ ಒಂದು ಸ್ಟೆಪ್ ನಾವು ಮುಂದೆ ಇಟ್ಟರೆ ನಮ್ಮ ಹಿಂದೆಯಿಂದ ಎಳೆಯೋರು ತುಂಬ ಜನ ಇರ್ತಾರೆ, ಕಾಲು ಎಳೆಯೋರು. ಹಾಗಾಗಿ ಹೆಣ್ಣಾಗಿ ಹುಟ್ಟಿದ್ರೆ ಪ್ರೀತಿಸೋ ಗಂಡನ ಮನೆ ಇರಬೇಕು, ಪ್ರೀತಿ ಮಾಡೋರು. ಇಲ್ಲಾಂದರೆ ಅಪ್ಪ ಅಮ್ಮನ ಪ್ರೀತಿ ತುಂಬ ಚೆನ್ನಾಗಿದ್ದು ತವ್ರ ಮನೆ ಚೆನ್ನಾಗಿರಬೇಕು. ಎರಡೂ ಇಲ್ಲ ಅಂದರೆ ಹೆಣ್ಣಿನ ಬಾಳು ನರಕಕ್ಕಿಂತ ಕೀಳು. ಇದೆಲ್ಲ ಮುಗಿಯೋದು ಕತೆ ಫ್ರೆಂಡ್ಸ್, ಯಾವುದು ಇದ್ದಿದ್ದೆ, ಎಲ್ಲನೂ ದಾಟಿ ಮುಂದೆ ಹೋಗಬೇಕು ಅನ್ನೋದಷ್ಟೇ ನನ್ನ ಅನುಭವದ ಮಾತು. ಬಾಯ್ ಫ್ರೆಂಡ್ಸ್, ತುಂಬ ಟಯರ್ಡಾಗಿದೆ. ನಾಳೆ ಪೂಜೆಲಿ ಸಿಗೋಣ. ಬಾಯ್.